ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ನಲ್ಲಿ ಅಜಿತ್ ಹಾಸ್ಪಿಟಲ್ಗೆ ಬರ್ತಾನೆ. ಭೂಮಿಗೆ ಪ್ರಜ್ಞೆ ಬಂದಿರೋದನ್ನು ಕೇಳಿ ತುಂಬ ಖುಷಿ ಪಡ್ತಾನೆ. ಮತ್ತು ಅವಳನ್ನು ತುಂಬ ಚೆನ್ನಾಗಿ ನೋಡ್ಕೋತಿರ್ತಾನೆ. ಇದೆಲ್ಲ ನೋಡಿ ಭೂಮಿಗೆ ತುಂಬ ಖುಷಿ ಪಡ್ ಪಡ್ತಿರ್ತಾಳೆ. ಅವಳು ಒಳೊಳಗೆ ಸಂತೋಷವಾಗಿರ್ತಾಳೆ. ಮತ್ತು ಅವಳು ಅಜಿತ್ಗೆ, ಸಾಹೇಬ್ರೆ, ಇನ್ನು ಒಂಬತ್ತು ತಿಂಗಳು ಆದ ಮೇಲೆ ನಾನು ನಿಮ್ಮನ್ನು ಬಿಟ್ಟು ಹೋಗ್ಬೇಕಲ್ವಾ? ಈಗ ನೀವು ನನ್ನ ನೋಡ್ಕೋತಿರೋದಲ್ವಾ, ಅದನ್ನು ನಾನು ಯಾವತ್ತೂ ಮರೆಯೋದಿಲ್ಲ, ಸಾಯೋವರೆಗೂ ಮರೆಯೋದಿಲ್ಲ ಅನ್ನೋಷ್ಟರಲ್ಲಿ ಅಜಿತ್ ಅವಳ ಬಾಯಿ ಮೇಲೆ ಕೈ ಇಟ್ಟು ಬಾಯಿ ಮುಚ್ತಾನೆ. ಸಾಯೋ ಮಾತೆಲ್ಲ ಆಡಬೇಡ ಅಂತಾನೆ. ಮತ್ತೆ ಒಬ್ಬರ ಮುಖ ಒಬ್ಬರು ನೋಡ್ಕೊಳ್ತಾ ನಿಂತಿರ್ತಾರೆ. ಮತ್ತು ಭೂಮಿ, ಸಾಹೇಬ್ರೆ, ನಿಮಗೆ ನನ್ನ ಮೇಲೆ ನಿಜವಾಗ್ಲೂ ಲವ್ ಆಗಿದೆ ಅನ್ನಿಸ್ತಿದೆ ಅಂತಾಳೆ. ಆಗ ಅಜಿತ್ ಅವಳನ್ನೇ ನೋಡುತ್ತಾ, ಏ ಏನೇನೋ ಹೇಳಬೇಡ, ಸುಮ್ಮನೆ ಮಲ್ಕೋ ಅಂತ ಹೇಳ್ತಾನೆ.